ಗೆಳೆಯರೇ ನಮಸ್ಕಾರ. NAMBIKEYA DWANI YouTube ಚಾನೆಲ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲ ಸ್ವಾಗತ ಸುಸ್ವಾಗತ. ಭಾರತ ರತ್ನ ನಾವು ನೀವು ಇದನ್ನು ಪಡೆಯಬಹುದೇ? ಪಡೆದರೆ ಇದರ ಉಪಯೋಗವೇನೆಂದು ನೋಡಿದರೆ, 1954 ಜನವರಿ 2ರಂದು ಮಾಜಿ ರಾಷ್ಟ್ರಪತಿಯಾದ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು ಆರಂಭಿಸಿದ ಈ ಗೌರವ ಪ್ರಶಸ್ತಿಯನ್ನು ಮಾನವ ಪ್ರಯತ್ನದ ಅಸಾಧಾರಣ ಸೇವೆಗೆ ನೀಡಿ ಸನ್ಮಾನಿಸಲಾಗುತ್ತದೆ. ಇದನ್ನು ಭಾರತೀಯರಲ್ಲದ ದೇಶವಾಸಿಗಳಿಗೂ ನೀಡಲಾಗುತ್ತದೆ. ಅಶ್ವತ್ಥ ಮರದ ಎಲೆಯ ರೂಪವನ್ನು ಹೊಂದಿರುವ ಈ ಪದಕ 5.8 ಸೆಂಟಿಮೀಟರ್ ಉದ್ದ, 4.7 ಸೆಂಟಿಮೀಟರ್ ಅಗಲವಿದ್ದು, 3.1 ಮಿಲಿಮೀಟರ್ ದಪ್ಪವಿರುವ ಈ ಕಂಚಿನ ಪದಕದಲ್ಲಿ 1.6 ಸೆಂಟಿಮೀಟರ್ ಅಗಲವಿರುವ ಸೂರ್ಯನ ಪ್ರತಿಕೃತಿ ಇದ್ದು, ಪದಕದ ಕೆಳಭಾಗದಲ್ಲಿ ದೇವನಾಗರಿ ಲಿಪಿಯಲ್ಲಿ ಭಾರತ ರತ್ನವೆಂದು ಬರೆಯಲಾಗಿದೆ. ಪದಕದ ಹಿಂಭಾಗದಲ್ಲಿ ರಾಜ್ಯ ಲಾಂಛನವಿದ್ದು, ಲಾಂಛನ, ಸೂರ್ಯ ಮತ್ತು ಪದಕದ ತುದಿಗಳನ್ನು ಪ್ಲಾಟಿನಂನಿಂದ ಮಾಡಲಾಗುತ್ತದೆ. 2014ರ ಸಮಯಕ್ಕೆ ಇದು 2.50 ಲಕ್ಷ ಬೆಲೆ ಬಾಳುತ್ತಿದ್ದು, ಇಂದಿಗೆ ಇದರ ಏರಿಕೆ ಆಗಿರುವುದಂತೂ ಖಚಿತ. ಆದರೆ ಇದರ ಗೌರವ ಮೌಲ್ಯವನ್ನು ಅಳೆಯಲು ಸಾಧ್ಯವಿಲ್ಲದ ಸಂಗತಿಯಾಗಿದೆ. ಕೋಲ್ಕತ್ತಾದಲ್ಲಿರುವ ಭಾರತ ಸರ್ಕಾರ ಮುದ್ರಣಾಲಯದಲ್ಲಿ ತಯಾರಾಗುವ ಈ ಪದಕಕ್ಕೆ ಅರ್ಹ ವ್ಯಕ್ತಿಗಳನ್ನು ರಾಷ್ಟ್ರಪತಿ, ಪ್ರಧಾನಿ ಸೇರಿದಂತೆ ಆಯ್ಕೆ ಮಾಡಿ ಪದಕದೊಂದಿಗೆ ರಾಷ್ಟ್ರಪತಿಗಳ ಸಹಿ ಇರುವ ಪ್ರಮಾಣ ಪತ್ರವನ್ನು ನೀಡಿ ಗೌರವಿಸಲಾಗುತ್ತದೆ. ಗೌರವ ಸ್ವೀಕರಿಸಿದ ವ್ಯಕ್ತಿಗಳು ಭಾರತ ರತ್ನವೆಂದು ತಮ್ಮ ಹೆಸರಿನೊಂದಿಗೆ ಕಾಯಂ ಆಗಿ ಮತ್ತು ಅಧಿಕೃತವಾಗಿ ಸೇರಿಸಿಕೊಳ್ಳುವಂತಿಲ್ಲ. ಇವರು ಯಾವುದೇ ರಾಜ್ಯಕ್ಕೆ ತೆರಳಿದರೂ ಆ ರಾಜ್ಯದ ಅತಿಥಿಯಾಗುತ್ತಾರೆ ಈ ಸನ್ಮಾನಿತರು. ಗಾಢವಾದ ಕಂದು ಬಣ್ಣದ ರಾಜತಾಂತ್ರಿಕ ಪಾಸ್ಪೋರ್ಟ್ನೊಂದಿಗೆ ವಿದೇಶಗಳಿಗೆ ತೆರಳಬಲ್ಲ ಇವರನ್ನು ನಮ್ಮ ರಾಯಭಾರಿಗಳು ಇವರಿಗೆ ಸಹಾಯ ಮಾಡಬೇಕಾಗುತ್ತದೆ. ವಿಮಾನ ನಿಲ್ದಾಣಗಳಲ್ಲಿ ವಿವಿಐಪಿ ಲಾಂಚಿಗೆ ಪ್ರವೇಶವಿದ್ದು, ಇವರಿಗೆ ಸೇವೆ ನೀಡಲು ಪ್ರತ್ಯೇಕ ಕೌಂಟರ್ ವ್ಯವಸ್ಥೆ ಎಲ್ಲಾ ವಿಮಾನ ನಿಲ್ದಾಣದಲ್ಲಿದೆ. ಈ ಹಿಂದೆ ಏರ್ ಇಂಡಿಯಾ ವಿಮಾನ ಸಂಸ್ಥೆ ಇವರಿಗೆ ಪ್ರಥಮ ದರ್ಜೆ ಪ್ರಯಾಣದ ಸೌಕರ್ಯವನ್ನು ಉಚಿತವಾಗಿ ನೀಡಿತ್ತು. ಆದರೆ ಈಗ ಈ ಏರ್ ಇಂಡಿಯಾ ಟಾಟಾ ಸಂಸ್ಥೆಯ ಪಾಲಾಗಿದೆ. ಆದ್ದರಿಂದ ಅದರ ಪೂರ್ತಿ ಮಾಹಿತಿ ನಮಗಿಲ್ಲ. ದೇಶದಲ್ಲಿ 7ನೇ ಸ್ಥಾನದ ಅತಿ ಪ್ರಮುಖವಾದ ಇವರಿಗೆ ದೇಶಾದ್ಯಂತ ಮೊದಲ ದರ್ಜೆಯ ರೈಲ್ವೆ ಪ್ರಯಾಣ ಉಚಿತ. ಆದಾಯಕ್ಕೆ ತೆರಿಗೆಯನ್ನೂ ಇವರು ಪಾವತಿಸುವಂತಿಲ್ಲ. 4ನೇ ಕ್ಯಾಬಿನೆಟ್ ಸಚಿವರಿಗೆ ಸರಿಸಮಾನಾಗಿ ಸಂಸತ್ ಪ್ರವೇಶ ಮಾಡಬಹುದಾಗಿದೆ ಈ ಭಾರತ ರತ್ನ ಹೊಂದಿರುವವರು. ಅಗತ್ಯವಿದ್ದರೆ ಇವರಿಗೆ ಸರ್ಕಾರದ ವೆಚ್ಚದಲ್ಲಿ ಝೆಡ್ ಭದ್ರತೆಯನ್ನು ನೀಡಲಾಗುತ್ತದೆ. ಇಂತಹ ಸ್ಥಾನಮಾನವಿರುವ ಈ ಪ್ರಶಸ್ತಿಯನ್ನು ನಮ್ಮ ನಡುವಿನಲ್ಲಿರುವ ಸಾಧಕರಿಗೆ ನೀಡಿ ಗೌರವಿಸುವುದು ಅವರವರ ಸೇವೆ ಸಾಧನೆಗಳಿಗೆ ಸರಿಸಾಟಿಯೇ ಹೌದು. ಇದು ನಾಗರಿಕರಿಗೆ ನಾಗರಿಕ ಸಮುದಾಯದ ಅರ್ಪಣೆಯಾಗಿದೆ. ಗೆಳೆಯರೇ, ಇಂತಹದೇ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಹಾಗೂ ವಿಡಿಯೋದ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಲು ಮರೆಯದಿರಿ. ಹಾಗೂ ಸಲಹೆ ಸೂಚನೆಗಳಿಗಾಗಿ ಕಮೆಂಟ್ ಬಾಕ್ಸ್ ಅನ್ನು ಬಳಸಬಹುದು ಎನ್ನುತ್ತಾ ಮನದುಂಬಿದ ವಂದನೆಗಳು. ಇದು NAMBIKEYA DWANI.